ಇವತ್ತಿನ ವಿಡಿಯೋದಲ್ಲಿ ನಾನು Karnataka ದ ಜನತೆಗೆ ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ತಿಂಗಳ ಹಾಗೂ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಯಾವಾಗ ಜಮಾ ಆಗುತ್ತದೆ ಎಂಬ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಣದ status ಚೆಕ್ ಹೇಗೆ ಮಾಡುವುದು ಮತ್ತು ಅಕ್ಕಿ ಹಣ ನಿಮ್ಮ ಅಕೌಂಟ್ನಲ್ಲಿ ಜಮಾ ಆಗಿಲ್ಲವೆಂದಾದರೆ ಏನು ಮಾಡಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಡೀಟೇಲಾಗಿ ಕೊಡುತ್ತಿದ್ದೇನೆ. ಹಾಗಾಗಿ ವೀಕ್ಷಕರೇ, ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಈ ನನ್ನ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ನಿಮಗೆಲ್ಲ ತಿಳಿದಿರುವಂತೆ Annabhagya yojane ಅಡಿಯಲ್ಲಿ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಅಂದರೆ Modi ಸರ್ಕಾರ ಕೊಟ್ಟರೆ, ಮತ್ತು ಉಳಿದ 5 ಕೆಜಿ ರಾಜ್ಯ ಸರ್ಕಾರ, ನಮ್ಮ siddaramaiahನವರ Congress ಸರ್ಕಾರ ಉಚಿತವಾಗಿ ಕೊಡುತ್ತಿದೆ. ಅಂದರೆ ಟೋಟಲ್ ಆಗಿ 10 ಕೆಜಿ ಅಕ್ಕಿ ಬಡವರಿಗೆ ಪ್ರತಿ ತಿಂಗಳು ಈ ಯೋಜನೆಯ ಅಡಿಯಲ್ಲಿ ಸಿಗುತ್ತಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiahನವರ Congress ಸರ್ಕಾರವು ಕೇಂದ್ರ ಸರ್ಕಾರ ನೀಡುತ್ತಿರುವ 5 ಕೆಜಿ ಅಕ್ಕಿಯ ಹೊರತಾಗಿ ಇನ್ನುಳಿದ 5 ಕೆಜಿ ಅಕ್ಕಿಗೆ ಪ್ರತಿ ತಿಂಗಳು 1 ಕೆಜಿಗೆ 30 ರೂಪಾಯಿಯಂತೆ 5 ಕೆಜಿಗೆ 170 ರೂಪಾಯಿಯಷ್ಟು ಹಣವನ್ನು Ration card ಇರುವಂಥ ಕುಟುಂಬದ ಮುಖ್ಯಸ್ಥರ ಖಾತೆಗೆ ವರ್ಗಾವಣೆ ಮಾಡುತ್ತಲೇ ಬಂದಿದೆ. ಇದುವರೆಗೆ ಹೆಚ್ಚಿನವರ ಬ್ಯಾಂಕ್ ಖಾತೆಗೆ ಜುಲೈ ಮತ್ತು ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಜಮೆಯಾಗಿದೆ. ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಇನ್ನೂ ಜಮೆ ಆಗದಿರುವವರು ಆ ಹಣ ಯಾವಾಗ ಬರುತ್ತದೆ ಎಂದು ಕಾತರದಿಂದ ಕಾಯುತ್ತಿದ್ದಾರೆ. ವೀಕ್ಷಕರೇ, ಇದುವರೆಗೆ ಹೆಚ್ಚಿನವರಿಗೆ ಸುಮಾರು ಅನ್ನಭಾಗ್ಯದ 13 ಕಂತಿನ ಹಣ ಅವರ ಬ್ಯಾಂಕ್ ಅಕೌಂಟಲ್ಲಿ ವರ್ಗಾವಣೆ ಆಗಿದೆ. ಆದರೆ ಇನ್ನೂ ಕೆಲವರಿಗೆ ಇನ್ನೂ ಜುಲೈ, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳುಗಳ ಅಕ್ಕಿ ಹಣ ಬಂದಿಲ್ಲ. ಅಂಥವರು ಏನು ಮಾಡಬೇಕು ಎಂದು ನಾನು ನಿಮಗೆ ಈಗ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, ಅಕ್ಟೋಬರ್ ತಿಂಗಳ 14ನೇ ಕಂತಿನ ಅಕ್ಕಿ ಹಣ ಈಗಾಗಲೇ ನವೆಂಬರ್ 14ಕ್ಕೆ ಬಿಡುಗಡೆಯಾಗಿದೆ ಮತ್ತು ಹಲವಾರು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಅಕ್ಕಿ ಹಣ ಜಮೆಯಾಗುತ್ತಿದೆ ಎಂದು ಸ್ವತಃ ಆರೋಗ್ಯ ಇಲಾಖೆಯ ಸಚಿವರಾದ KH Muniyappa ನವರು ತಿಳಿಸಿದ್ದಾರೆ. ಅಕ್ಕಿ ಹಣ ನವೆಂಬರ್ 14ರಿಂದ ನವೆಂಬರ್ 30 ತಾರೀಕಿನ ಒಳಗೆ ಎಲ್ಲ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದೆ ಎಂದು ಕೂಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ವೀಕ್ಷಕರೇ, ಸಾಕಷ್ಟು ಜನರ ಬ್ಯಾಂಕ್ ಖಾತೆಗೆ ಇನ್ನು ಹಲವಾರು ತಿಂಗಳುಗಳ ಅಕ್ಕಿ ಹಣ ಜಮೆ ಆಗುತ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಕುಟುಂಬದ ಮುಖ್ಯಸ್ಥ ತಮ್ಮ ಬ್ಯಾಂಕ್ ಖಾತೆಗೆ Ekyc ಮಾಡಿಸದೇ ಇರುವುದು ಮತ್ತು NPCI mapping ಮಾಡಿಸದೇ ಇರುವುದು. ಇವು ಎರಡೇ ಮುಖ್ಯ ಕಾರಣಕ್ಕೆ ಹೆಚ್ಚಿನ ಫಲಾನುಭವಿಗಳ ಖಾತೆಗೆ ಅಕ್ಕಿ ಹಣ ಜಮೆ ಆಗುತ್ತಿಲ್ಲ. ಇದರ ಜೊತೆಗೆ ಕುಟುಂಬದ ಮುಖ್ಯಸ್ಥ ಮಾತ್ರವಲ್ಲ, ರೇಷನ್ ಕಾರ್ಡ್ನಲ್ಲಿ ಇರುವ ಕುಟುಂಬದ ಪ್ರತಿಯೊಬ್ಬರ ಸದಸ್ಯನೂ Ekyc ಮಾಡಿಸಿಕೊಳ್ಳಬೇಕು. ಈಗ ಏನಾಗಿದೆ ಅಂದರೆ ವೀಕ್ಷಕರೇ, ಕುಟುಂಬದ ಮುಖ್ಯಸ್ಥ ಮಾತ್ರ Ekyc ಮಾಡಿಸಿಕೊಂಡಿದ್ದಾರೆ. ಬಟ್ ರೇಷನ್ ಕಾರ್ಡ್ನಲ್ಲಿರುವ ಇತರ ಕುಟುಂಬಸ್ಥರು Ekyc ಇನ್ನೂ ಮಾಡಿಸಿಕೊಳ್ಳಲಿಲ್ಲ. ಅಂಥವರ ಅಕೌಂಟಿಗೂ ಕೂಡ ಅಕ್ಕಿ ಹಣ ಜಮೆ ಆಗುತ್ತಿಲ್ಲ. ಸೊ ಕುಟುಂಬದ ಮುಖ್ಯಸ್ಥ ಮಾತ್ರವಲ್ಲ, ರೇಷನ್ ಕಾರ್ಡಿನಲ್ಲಿ ಮೆನ್ಷನ್ ಆಗಿರುವ ಕುಟುಂಬಸ್ಥರ ಹೆಸರಿದೆಯಲ್ಲ, ಅವರೆಲ್ಲರೂ ಕೂಡ Ekyc ಮಾಡಿಸಿಕೊಳ್ಳಬೇಕು. ಮತ್ತೊಂದು ಮುಖ್ಯವಾದ ಅಂಶವೇನೆಂದರೆ ಕುಟುಂಬದ ಮುಖ್ಯಸ್ಥೆ ಮಹಿಳೆಯಾಗಿರಬೇಕು. ಪುರುಷರಾಗಿದ್ದರೆ ನಿಮಗೆ ಅಕ್ಕಿ ಹಣ ಸಿಗುವುದಿಲ್ಲ. ಇದನ್ನು ಒಮ್ಮೆ ಚೆಕ್ ಮಾಡಿ, ಕರೆಕ್ಷನ್ ಇದ್ದರೆ ಕೂಡಲೇ ಕರೆಕ್ಷನ್ ಮಾಡಿಸಿಕೊಳ್ಳಿ. ಅಷ್ಟೇ ಅಲ್ಲ ವೀಕ್ಷಕರೇ, ತುಂಬ ಜನರಿಗೆ ನಾನು ಹಿಂದೆ ತಿಳಿಸಿದಂತೆ 8ರಿಂದ 10 ತಿಂಗಳ ಅಕ್ಕಿ ಹಣ ಇನ್ನೂ ಬಂದಿಲ್ಲ. ಪೆಂಡಿಂಗ್ ಇದೆ ಅಂತಾದರೆ ಕೂಡಲೇ ನಿಮ್ಮ ಮನೆಗೆ ಹತ್ತಿರವಿರುವ ತಹಸೀಲ್ ಆಫೀಸ್ಗಳಿಗೆ ಅಥವಾ ಆಹಾರ ಇಲಾಖೆಗೆ ಭೇಟಿ ನೀಡಿ. ಅಲ್ಲಿ ನಿಮಗೆ ಯಾವ ಕಾರಣಕ್ಕೆ ಇಷ್ಟೊಂದು ತಿಂಗಳುಗಳ ಹಣ ಜಮೆ ಆಗಿಲ್ಲ ಅಂತ ತಿಳಿದುಕೊಳ್ಳಿ. ತಡ ಮಾಡದೆ ಕೂಡಲೇ ಭೇಟಿ ನೀಡಿ ಇದರ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ನೆಕ್ಸ್ಟ್ ಅನ್ನಭಾಗ್ಯದ status ಹೇಗೆ ಚೆಕ್ ಮಾಡುವುದು ಎಂಬುದನ್ನು ತಿಳಿಸಿಕೊಡುತ್ತೇನೆ. ಇದಕ್ಕಾಗಿ ನೀವು Karnataka ಸರ್ಕಾರ ಬಿಡುಗಡೆ ಮಾಡಿರುವ Karnataka DBT status ಎಂಬ ಅಪ್ಲಿಕೇಶನನ್ನು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ ಬಳಿಕ ಆ್ಯಪ್ ಓಪನ್ ಮಾಡಿ. ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಫಲಾನುಭವಿಯ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿ ರಿಜಿಸ್ಟರ್ ಮಾಡಿಸಿಕೊಳ್ಳಿ. ಅಲ್ಲಿ ನೀವು ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರಿಗೆ ಸೆಂಡ್ ಆದಂತಹ OTPಯನ್ನು ಫಿಲ್ ಮಾಡಿ. OTP enter ಮಾಡಿದ ಬಳಿಕ ಅಪ್ಲಿಕೇಶನನ್ನು ಓಪನ್ ಮಾಡಿ. ಅಲ್ಲಿ ವೀಕ್ಷಕರೇ, ನಿಮಗೆ ಪೇಮೆಂಟ್ status ಎಂಬ ಆಪ್ಷನ್ ಕಾಣುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಅಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಜಮಾ ಆಗುವಂತಹ ಯೋಜನೆಗಳ ವಿವರಗಳು ಸಿಗುತ್ತದೆ. ಅಲ್ಲಿ ಕಾಣುವ ಅನ್ನಭಾಗ್ಯ ಯೋಜನೆಯ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಇಲ್ಲಿಯವರೆಗೆ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಎಷ್ಟು ಕಂತಿನ ಹಣ ಜಮಾ ಆಗಿದೆ ಎಂಬ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಷನ್ ಸಿಗುತ್ತದೆ. ಅಲ್ಲಿ ನೀವು ನಿಮ್ಮ ಅಕ್ಕಿ ಹಣದ ಸ್ಟೇಟಸನ್ನು ಸರಿಯಾಗಿ ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗದೇ ಇದ್ದರೆ, ನಾನು ಈ ಹಿಂದೆ ತಿಳಿಸಿರುವಂತೆ ನಿಮ್ಮ ಹತ್ತಿರದ ತಹಸೀಲ್ ಆಫೀಸ್ ಅಥವಾ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಕ್ಕಿ ಹಣ ಯಾಕೆ ಇನ್ನೂ ಜಮೆ ಆಗಿಲ್ಲ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ಅಕ್ಕಿ ಹಣ ಫಲಾನುಭವಿಗಳಿಗೆ ಹಾಗೂ ಹಣ ಬರದೇ ಇರುವಂತಹ ಜನರಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರೆಲ್ಲ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.